ಪ್ರಿಯ ವೀಕ್ಷಕರೇ, BC ಸುದ್ದಿ ನ್ಯೂಸ್ ಪೋರ್ಟಲ್ಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತಿಸ್ತಾ, BC ಸುದ್ದಿ ಅನೇಕ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಇನ್ನು ಮುಂತಾದ ವಿಷಯಗಳನ್ನು ತನ್ನದೇ ಆಗಿರ್ತಕ್ಕಂಥ ಒಂದು ನ್ಯೂಸ್ ಪೋರ್ಟಲ್ ಮೂಲಕ ವಿಷಯಗಳನ್ನು ಬಿತ್ತರಿಸಿದೆ. ಇವತ್ತು ಅಂಥದ್ದೇ ಒಂದು ವಿಷಯವನ್ನು ನಾವಿವತ್ತು ಚರ್ಚೆಗೆ ಕೈಗೆತ್ತಿಕೊಂಡಿದ್ದೇವೆ. ಅದರಲ್ಲಿ ವಿಜ್ಞಾನ ವಿಷಯ. ಶಾಲೆಗಳಲ್ಲಿ ಇವತ್ತು ವಿಜ್ಞಾನ ಮತ್ತು ಗಣಿತ ಕಬ್ಬಿಣದ ಕಡಲೆಯಾಗಿದೆ. ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ತೆಗೆಯೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಶಿಕ್ಷಕರು ತುಂಬ ಆಸಕ್ತಿಯನ್ನು ಕೆರಳಿಸ್ತಾರೆ, ಆಸಕ್ತಿಯಿಂದ ವಿಜ್ಞಾನವನ್ನು ಬೋಧನೆ ಮಾಡ್ತಾರೆ. ಆದರೂ ಕೂಡ ವಿದ್ಯಾರ್ಥಿಗಳನ್ನು ಆ ಲೈನಿಗೆ ತರಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಆ ವಿಷಯದ ಬಗ್ಗೆ ಆಸಕ್ತಿಯನ್ನು ಮೂಡಿಸೋದು ಹೇಗೆ ವಿದ್ಯಾರ್ಥಿಗಳಲ್ಲಿ, ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯೋದು ಹೇಗೆ, SSLC ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯೋದು ಹೇಗೆ ಸುಲಭವಾಗಿ ಅನ್ನೋದನ್ನು ಇವತ್ತು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಚಳ್ಳಕೆರೆಯ ರೇಕಲ್ಗೆರೆ ಲಂಬಾಣಿಹಟ್ಟಿಯ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ನಾಗಭೂಷಣ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ವಿಜ್ಞಾನ ಶಿಕ್ಷಕರು ಅಲ್ಲದೆ ಸಂಪನ್ಮೂಲ ವ್ಯಕ್ತಿಗಳು. ಮಕ್ಕಳಿಗೆ ಮತ್ತು ವಿಜ್ಞಾನ ಆಸಕ್ತರಿಗೆ, ವಿಜ್ಞಾನ ಶಿಕ್ಷಕರಿಗೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಸ್ತುವನ್ನು ಇಟ್ಕೊಂಡು ವಿಜ್ಞಾನ ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿದ್ದಾರೆ. ಇವತ್ತು ಅವರು ನಮ್ಮ BC ಸುದ್ದಿಯ ನ್ಯೂಸ್ ಪೋರ್ಟಲಲ್ಲಿ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು. ನಮಸ್ಕಾರ sir.
Thank you sir.
Sir, ಇವತ್ತು ನಿಮ್ಗೆ ಗೊತ್ತಿಲ್ಲ, ನೀವು ಕೂಡ ವಿಜ್ಞಾನ ಶಿಕ್ಷಕರು, ದಿನನಿತ್ಯವೂ ಕೂಡ ಶಾಲೆಯಲ್ಲಿ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನು ಬೋಧಿಸ್ತಾ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಧಾನವನ್ನು ಅಳವಡಿಸ್ಕೊಂಡಿದ್ದೀರಿ.
Yes sir. Yes sir.
ನೀವು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಈಗ ನಮಗೆ ಗೊತ್ತಿರೋ ಹಾಗೆ, ನಾನು ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ, ನನಗೆ ಗೊತ್ತಿರೋ ಹಾಗೆ ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯಕ್ಕೆ ಸಾಕಷ್ಟು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ ನನ್ನ ಪ್ರಕಾರ. ಯಾಕೆ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗಿದೆ ಮತ್ತು ಅವರನ್ನು ಈ ದಾರಿಗೆ ತರೋದು ಹೇಗೆ, ವಿಜ್ಞಾನದ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಅವರಲ್ಲಿ ತರಿಸೋದು ಹೇಗೆ ಅನ್ನೋದನ್ನು ದಯವಿಟ್ಟು ನೀವು ನಮ್ಮ ಪ್ರೇಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ತೀರಾ ಸರ್?
Okay sir.
ಸರ್, ವಿಜ್ಞಾನ ವಿಷಯ ಅನ್ನೋದು ಎಲ್ಲ ವಿಷಯಗಳಿಗಿಂತ ವಿಶೇಷವಾಗಿರ್ತಕ್ಕಂತಹ ಒಂದು ಜ್ಞಾನವನ್ನು ಹೊಂದಿರತಕ್ಕಂತಹ ವಿಷಯವಾಗಿರುತ್ತೆ. ಈ ವಿಜ್ಞಾನ ವಿಷಯದಲ್ಲಿ ಮೊದಲು ವಿದ್ಯಾರ್ಥಿಗಳಿಗೆ ಆಸಕ್ತಿ ಮೂಡಿಸಬೇಕಂತಂದರೆ ವಿಜ್ಞಾನ ಶಿಕ್ಷಕರು ಸಹ ವಿಶೇಷವಾಗಿರ್ತಕ್ಕಂಥ ಬೋಧನಾ ವಿಧಾನಗಳನ್ನು ಮತ್ತು ಸೃಜನಾತ್ಮಕ ಚಟುವಟಿಕೆಗಳನ್ನು ಮತ್ತು ಪ್ರಯೋಗಗಳನ್ನು ಏನು ಮಾಡಬೇಕಂದ್ರೆ ಇಲ್ಲಿ ಆಯೋಜನೆ ಮಾಡಬೇಕಾಗತ್ತೆ ಸರ್. ಯಾಕೆ ಅಂತಂದರೆ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಗಣಿತ ಮತ್ತು ವಿಜ್ಞಾನ ವಿಷಯಗಳೆರಡೂ ಕೂಡ ಸ್ವಲ್ಪ ಕಠಿಣವಾಗಿ ಗ್ರಹಿಕೆ ಆಗ್ತಕ್ಕಂತಹ ವಾಸ್ತವ ಸಂಗತಿ ಇದೆ ಸರ್.
ಹೌದು.
ಯಾಕೆ ಅಂತಂದರೆ ಅಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಮೂಲಗಳಿಂದ ಶಾಲೆಗೆ ಆಗಮಿಸಿದಂಥ ಸಂದರ್ಭದಲ್ಲಿ ಅವರ ಕಲಿಕಾ ಸನ್ನಿವೇಶ ಮತ್ತು ಪರಿಸರನೂ ಕೂಡ ಏನಾಗುತ್ತೆ, ಈ ಒಂದು ವಿಜ್ಞಾನ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಒಂದು ಅಂಶ ಆಗುತ್ತೆ ಸರ್. ಯಾಕೆ ಅಂತಂದರೆ ನಿರಂತರ ಹಾಜರಾತಿ ಇದ್ದಾಗ ನಾವು ಒಂದು ವಿಷಯದಲ್ಲಿ ಸಾಕಷ್ಟು ಮಾಹಿತಿಯನ್ನು ಮತ್ತು ಕಲಿಕಾ ಅನುಭವವನ್ನು ಕೊಡ್ಬೋದು ಸರ್.
ಹ್ಮ್ ಹ್ಮ್.
ಗ್ರಾಮೀಣ ಭಾಗದಲ್ಲಿ ಯಾಕೆ ಇವತ್ತು ಸ್ವಲ್ಪ ವಿಜ್ಞಾನ ವಿಷಯಕ್ಕೆ ಕಲಿಕೆ ಹಿನ್ನಡೆ ಆಗ್ತಾ ಇದೆ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿ ನಿರಂತರ ಗೈರು ಹಾಜರು ಕಾಣ್ತಾ ಇದೆ ಸರ್.
ಗೈರು ಹಾಜರು. ಓಹೋ ಓಹೋ.
ಆ ಗೈರು ಹಾಜರಿ ಕಾರಣಗಳನ್ನು ಹುಡುಕ್ತಾ ಹೋದ್ರೆ ಸಾಕಷ್ಟು ಇದಾವೆ ಸರ್. ಇವತ್ತು ನಾವು ಸರ್ಕಾರದಲ್ಲಿ ಅನೇಕ ಸೌಲಭ್ಯಗಳನ್ನು ನಾವು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಒದಗಿಸಾಗಿಯೂ ಕೂಡ ಇವತ್ತು ಅವರ ಪರಿಸರದಲ್ಲಿರ್ತಕ್ಕಂಥ ಆರ್ಥಿಕ ಸವಾಲುಗಳಾಗಿರ್ಬೋದು ಅಥವಾ ಅವರ ದೈನಂದಿನ ಸಮಸ್ಯೆಗಳಾಗಿರ್ಬೋದು, ಅದು ಕೂಡ ಏನಾಗ್ತಾ ಇದೆ ಇವತ್ತು ಕಲಿಕೆಗೆ ಮಾರಕವಾಗ್ತಾ ಇದೆ ಸರ್.
ಹೌದು. ಗೈರು ಹಾಜರಿಗೂ ಕೂಡ ಅದು ಕೂಡ ಒಂದು ಹಿನ್ನೆಲೆ.
Yes sir, yes sir. ಇವತ್ತು ನಾವು ವಿಜ್ಞಾನ ಶಿಕ್ಷಕರು ಏನಿದ್ದೇವೆ, ಮಕ್ಕಳಿಗೆ ವೈಜ್ಞಾನಿಕ ಆಸಕ್ತಿ ಮೂಡಿಸುವುದರ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಪ್ರಾಯೋಗಿಕ ಜ್ಞಾನವನ್ನು ಕೊಡೋದಕ್ಕೆ ಸಾಧ್ಯ ಇದೆ ಸರ್. ಮಗು ಒಬ್ಬ ಶಿಕ್ಷಕನಿಗೆ ಅವನು ಯಾವ ರೀತಿ ಶಿಕ್ಷಕರು ಕೈಗೊಳ್ತಕ್ಕಂಥ ಚಟುವಟಿಕೆಗಳು ಅವನಿಗೆ ಮೋಟಿವೇಟ್ ಆಗುತ್ತೋ ಅವನು ನಿರಂತರವಾಗಿ ಬರೋದಕ್ಕೂ ಶುರು ಮಾಡ್ತಾನೆ ಸರ್. ಅಂದರೆ ನಾವು ವಿಶೇಷವಾಗಿರ್ತಕ್ಕಂಥ ಬೋಧನಾ ವಿಧಾನಗಳು ಮತ್ತು ನಾವು ಮಕ್ಕಳ ಮುಂದೆ ತರಗತಿ ಕೋಣೆಯಲ್ಲಿ ಬೋಧಕರಾಗಿ ನಿಂತ್ಕೊಳ್ಳುವಾಗ ಒಂದಷ್ಟು ನಾವು ಇತರರಿಗಿಂತ ಭಿನ್ನವಾಗಿರ್ತಕ್ಕಂತಹ ರೀತಿಯಲ್ಲಿ ನಿಂತ್ಕೋಬೇಕಾಗತ್ತೆ ಸರ್.
ಹೌದೌದು.
ಯಾಕೆ ಭಿನ್ನವಾಗಿರ್ಬೇಕು?
ಬೇರೆ ವಿಷಯ ಶಿಕ್ಷಕರಿಗಿಂತ ವಿಜ್ಞಾನ ವಿಷಯ ಶಿಕ್ಷಕ ಶಾಲೆಗಳಲ್ಲಿ ವಿಭಿನ್ನವಾಗಿರಬೇಕು.
ಹೌದು ಸರ್, ಹೌದು ಸರ್, ಹೌದು.
ಒಳ್ಳೆ ಪಾಠ ಇದು.
ಯಾಕೆಂದ್ರೆ ನಾವು ಇವತ್ತು ವಿಜ್ಞಾನ ಬೋಧಿಸ್ತಕ್ಕಂಥ ಪರಿಕಲ್ಪನೆಗಳು ವಿದ್ಯಾರ್ಥಿಗಳಲ್ಲದೆ ಪ್ರತಿಯೊಬ್ಬರ ದೈನಂದಿನ ಜೀವನಕ್ಕೆ ಅದು ಹಾಸುಹೊಕ್ಕಾಗಿರ್ತಕ್ಕಂಥ ಸತ್ಯ ಸಂಗತಿಗಳ ಜ್ಞಾನವಾಗಿದೆ ಸರ್. ಆ ನಿಟ್ಟಿನಲ್ಲಿ ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಕೌಶಲ್ಯಗಳನ್ನು ಕೊಡಬೇಕಾಗುತ್ತೆ ಮಕ್ಕಳಿಗೆ. ಹಾಗಾಗಿ ನಾವು ವಿನೂತನ ಚಟುವಟಿಕೆಗಳನ್ನ ತರಗತಿ ಕೋಣೆಯಲ್ಲಿ ಬೋಧನಾ ಸಂದರ್ಭದಲ್ಲಿ ಬಳಸಿದ್ದೇ ಆದ್ರೆ ನಿರಂತರವಾಗಿ ಗೈರು ಹಾಜರಾಗ್ತಕ್ಕಂಥ ಮಗು ಕೂಡ ಏನಾಗುತ್ತೆ, ಮೋಟಿವೇಟ್ ಆಗಿ ಬರುತ್ತೆ ಸರ್.
ಹೌದು.
ಇವತ್ತು ಸರ್ ನನಗೆ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಯನ್ನು ಕೈಗೊಂಡ್ರು, ನಾನೇ ಮಾಡಿದೆ. ಮತ್ತೆ ತಂತ್ರಜ್ಞಾನ ಕೂಡ ನಾವೇನ್ ಮಾಡ್ಬೋದು, ತರಗತಿಯಲ್ಲಿ ಮೇಳೈಸ್ಬೋದು ಸರ್, ಅದನ್ನ ಹೊಂದಿಸ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಮಕ್ಕಳು ಇವತ್ತೇನಾಗಿದೆ ಅಂದ್ರೆ ನಾವು ಎಲ್ಲಾ ವರ್ಗದ ಮಕ್ಕಳಿಗೆ ನಾವು ಸಾಮಾನ್ಯೀಕರಿಸಿ ಮಾತಾಡೋಕ್ಕಾಗೋದಿಲ್ಲ ಸರ್. ಬಿಲೋ ಅವರೇಜ್ ಮಕ್ಕಳು ಮತ್ತೆ ಅವರೇಜ್ ಮಕ್ಕಳು, ಅಬೌ ಅವರೇಜ್ ಮಕ್ಕಳಲ್ಲಿ ಇವತ್ತು ಶಿಕ್ಷಕರಿಗೆ ಸವಾಲನ್ನ ಒಡ್ಡುವಂತಹ ನಿಟ್ಟಿನಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಂಡು ಬರ್ತಾರೆ ಸರ್.
ಅಂದ್ರೆ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ವಿಜ್ಞಾನ ಶಿಕ್ಷಕನು ಬೋಧನೆಗೆ ತಯಾರಿಯಾಗಬೇಕು.
ಎಸ್ ಸರ್, ಇರಬೇಕು ಸರ್, ತಯಾರಾಗಬೇಕು ಸರ್. ಇವತ್ತು ನಾವು ಬದಲಾದ ತಂತ್ರಜ್ಞಾನದ ಒಂದು ಯುಗದಲ್ಲಿ ಬದಲಾಗಿರ್ತಕ್ಕಂತಹ ಬೋಧನಾ ಕೌಶಲ್ಯಗಳನ್ನು ಕೂಡ ಈ ಒಂದು ಹೊಸ ಜನರೇಷನ್ ವಿದ್ಯಾರ್ಥಿಗಳು ಕೊಡಬೇಕಾಗತ್ತೆ ಸರ್.
ಸರಿ ಸರ್, ಒಳ್ಳೆ ವಿಷಯವನ್ನು ಹೇಳಿದ್ರಿ. ನಿಮ್ಮ ಚರ್ಚೆನಲ್ಲಿ ಪ್ರಾಯೋಗಿಕವಾಗಿ ನಾವು ಮಕ್ಕಳಿಗೆ ತೋರಿಸಿಕೊಂಡಾಗ ಅವರಲ್ಲಿ ಆಸಕ್ತಿಯನ್ನು ಕೆಡಿಸ್ಬೋದು, ಗೈರು ಹಾಜರಿಯನ್ನು ಕೂಡ ನಾವು ತಪ್ಪಿಸ್ಬೋದು ಅಂತೇಳಿ.
ಎಸ್ ಸರ್, ತಪ್ಪಿಸ್ಬೋದು ಸರ್, ಹೌದು sir.
ಸರ್, ಯಾವ ರೀತಿ ಪ್ರಾಯೋಗಿಕವಾಗಿ ವಿಷಯಗಳನ್ನು ಮಕ್ಕಳಿಗೆ ಇದನ್ನು ಮಾಡ್ತೀರಿ?
Yes sir,
ಪ್ರಯೋಗದಲ್ಲಿ ಆಸಕ್ತಿಯನ್ನು ಹೆಂಗೆ ಕೆರಳಿಸ್ತೀರಿ ಅವರಿಗೆ?
yes sir, ಉತ್ತಮವಾದ ಪ್ರಶ್ನೆ ಸರ್. ವಿಜ್ಞಾನ ಅಂತಕ್ಕಂಥದ್ದು ಜ್ಞಾನದ ತಳಹದಿ ಅಂದರೆ ತಪ್ಪಾಗ್ಲಾರದು.
ಹೌದು
ಪ್ರಾಥಮಿಕ ಶಿಕ್ಷಣದಿಂದನೇ ಮಕ್ಕಳಿಗೆ ವಿಜ್ಞಾನ ವಿಷಯದ ಕುತೂಹಲಗಳನ್ನು ನಾವು ಮೂಡಿಸ್ತಾ ಬಂದರೆ, ಅಥವಾ ದೈನಂದಿನ ಜೀವನದಲ್ಲಿ ಅವನಿಗೆ ಆಗ್ತಕ್ಕಂತಹ ಅನುಭವದಲ್ಲೂ ಕೂಡ ವಿಜ್ಞಾನ ಅಡಗಿರುತ್ತೆ ಸರ್.
ಹೌದು
ಆ ಪೂರ್ವಜ್ಞಾನ ಅನುಭವದ ಜ್ಞಾನವನ್ನು ನಾವು ಪ್ರಸ್ತುತ ಪರಿಕಲ್ಪನೆ ಬೋಧನೆ ಸಂದರ್ಭದಲ್ಲಿ ಏನಾದರೂ ನಾವು ಸಹ ಸಂಬಂಧೀಕರಿಸಿದ್ದೆ ಆದರೆ ಖಂಡಿತ ಸರ್ ಅದೇನಾಗುತ್ತೆ, ಶಾಶ್ವತ ಕಲಿಕೆ ಆಗುತ್ತೆ sir.
ಸರ್. ಅಂತ ಯಾವುದಾದ್ರೂ ನಿಮ್ಮ ಅನುಭವದಲ್ಲಿ ನೀವು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮಾಡಿರ್ತಕ್ಕಂಥ ಪ್ರಾಯೋಗಿಕವಾಗಿರ್ತಕ್ಕಂಥ ಕೆಲವು ಉದಾಹರಣೆಗಳ ಮೂಲಕ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ ಸರ್?
Yes sir, yes yes sir. ಉದಾಹರಣೆಗೆ ನಮಗೆ 8, 9, 10ನೇ ತರಗತಿಗೆ ಸಂಬಂಧಪಟ್ಟಂಥ ಪ್ರಯೋಗಗಳಲ್ಲಿ ನಾವು ಒಂದಷ್ಟು ಲಿಸ್ಟನ್ನು ಮಾಡ್ಕೊಂಡಿರ್ತೀವಿ ಸರ್.
ಓಕೆ,
ಪ್ರಯೋಗಗಳನ್ನು ಕೈಗೊಳ್ಳಬೇಕಾದ್ರೆ ಶಿಕ್ಷಕರು ನಾವು ಮೊದಲು ಪೂರ್ವ ತಯಾರಿ ಮಾಡ್ಕೋಬೇಕು ಸರ್.
ಹೌದು
ಯಾವ ಸಲಕರಣೆಗಳು, ಯಾವ ಉಪಕರಣಗಳನ್ನು ನಾನು ಬಳಸಬೇಕಾಗತ್ತೆ, ಮತ್ತು ನಾಳೆ ಯಾವ ತರಗತಿಗೆ ಯಾವ ಪ್ರಯೋಗವನ್ನು ಮಾಡಬೇಕಾಗತ್ತೆ ಅನ್ನೋದನ್ನು ನಾವು ಪೂರ್ವ ತಯಾರಿ ಮಾಡಿಕೊಂಡು ತರಗತಿ ಹೋಗುವ ಮುನ್ನ ನಾವು ಒಂದ್ಸತಿ ಅದನ್ನು ಪ್ರಯೋಗವನ್ನು ಮಾಡಿ ಅದರ ಸಾಧಕ ಬಾಧಕಗಳನ್ನು ತಿಳ್ಕೊಳ್ಬೇಕಾಗತ್ತೆ ಸರ್.
ಹೌದು.
ಅದಾದ ನಂತರ ಮಕ್ಕಳಿಗೆ ನಾವೇನಾಗುತ್ತೆ, ತುಂಬ ಚೆನ್ನಾಗಿ ನಾವು ಪ್ರಯೋಗಗಳನ್ನು ಮೂಡಿಸೋದ್ರ ಜೊತೆಗೆ ಆ ಮಕ್ಕಳನ್ನೇ ನಾವೇನು ಮಾಡಬೇಕು, ಭಾಗವಹಿಸುವಂತೆ ಪ್ರೇರೇಪಣೆ ಮಾಡ್ಬೇಕು ಸರ್.
ಅಂದರೆ ನೀವೇ ಮಾಡಿ ತೋರಿಸ್ತೀರೋ ಅಥವಾ ಮಕ್ಕಳಿಗೇನೆ ಕೂಡ ಈ ರೀತಿ ಮಾಡ್ರಿ ಅಂತ ಹೇಳೋದ್ರಲ್ಲಿ ಹೆಚ್ಚಿನ ಇದು ಇರ್ತದೆ?
Yes sir, yes sir, yes sir, yes sir. ಇದು ಎಸ್ ಸರ್. ಈಗ ನಾವು ಏನು ಮಾಡ್ತೀವಿ ಅಂದರೆ ಕೆಲವೊಂದು ಪ್ರಯೋಗಗಳನ್ನು ಏನು ಮಾಡ್ತೀವಿ ನಾವು, ಅವರಿಗೆ ಯಾವ ರೀತಿ ಮಾಡ್ತಕ್ಕಂಥ ವಿಧಾನಗಳನ್ನು ಹೇಳ್ತೀವಿ ಸರ್. ಅದಾದ ನಂತರ ಮಕ್ಕಳಿಗೆ ಗುಂಪನ್ನು ಮಾಡಿ ಮಕ್ಕಳಿಗೆ ಆ ಪರಿಕರಗಳನ್ನು ಗುಂಪಿನ ಮೂಲಕ ಕೊಟ್ಟು ಮಗು ಸ್ವತಃ ತಾನೇ ಎಲ್ಲ ಪರಿಕರಗಳನ್ನು ಮುಟ್ಟಿ ಅದನ್ನ ಯಾವ ರೀತಿ ಜೋಡಿಸಿ ಆ ಪರಿಕಲ್ಪನೆ ಕಲಿತಾನಲ್ವ ಸರ್, ಅದು ಸ್ವ ಅನುಭವವನ್ನು ನಾವು ಪ್ರಯೋಗದ ಮೂಲಕ ಕೊಡ್ತಾ ಇದ್ದೀವಿ ಸರ್.
ಹ್ಮ್ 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 ಓಕೆ.
ಎಸ್ ಸರ್, ಅದು ತುಂಬ ಚೆನ್ನಾಗಿ ಮಕ್ಕಳಿಗೆ ಏನಾಗುತ್ತೆ ನಾಟುತ್ತೆ ಸರ್. ಈಗ ನಾನು ಕೇಳಿದೆ, ನಾನು ಕೇಳಿದೆ, ನಾನು ಕಲಿತೆ, ನಾನು ಓದಿದೆ, ನಾನು ಕಲಿತೆ, ಎಸ್ ನಾನು ನೋಡಿದೆ, ನಾನು ಕಲಿತೆ, ಹಾಗೆ ನಾನೇ ಮಾಡಿದೆ, ನಾನೇ ಕಲಿತೆ ಅಂತಕ್ಕಂಥದ್ದು ಬಹಳ ಇಷ್ಟ ಆಗುತ್ತೆ ಸರ್.
ನಾನು ನೋಡಿದೆ, ಕಲಿತೆ.
ಯಾಕೆಂದ್ರೆ ಅವನು ಸ್ವತಃ ಅದನ್ನ ಇಂದ್ರಿಯಗಳನ್ನ ಬಳಸಿ ಮತ್ತು ಸ್ಪರ್ಶ ಜ್ಞಾನವೊಂದೊಂದಿಗೆ ಯಾವ ಪರಿಕಲ್ಪನೆ ಕಲಿಯೋದಕ್ಕೆ ಶುರು ಆಗುತ್ತೋ ಅದು ಪ್ರಾಯೋಗಿಕ ಕಲಿಕೆಯ ಒಂದು ಪರಿಣಾಮ ಮತ್ತು ಅನುಭವಾತ್ಮಕ ಕಲಿಕೆ ಆಗುತ್ತೆ ಸರ್.
ಒಳ್ಳೆ ನಿಜವಾಗ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ವಿಧಾನವನ್ನು ಅಳವಡಿಸ್ಕೊಂಡಿದ್ದೀರಿ ಸರ್. ಈ ಸರ್ಕಾರನೂ ಕೂಡ, ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮೂಲಕ ಕೂಡ ವಿಜ್ಞಾನ ಶಿಕ್ಷಕರಿಗೆ ನಾನಾ ರೀತಿಯ ತರಬೇತಿಗಳನ್ನು ಕೊಡ್ತಾ ಇರ್ತಾರೆ.
Yes sir,
ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿಬಿಟ್ಟು ಅವ್ರ ಮೂಲಕ ವಿದ್ಯಾರ್ಥಿಗಳನ್ನು ಯಾವ ರೀತಿ ರೆಡಿ ಮಾಡಬೇಕು, ತಯಾರಿ ಮಾಡಬೇಕು ವಿಜ್ಞಾನ ವಿಷಯದಲ್ಲಿ ಅನ್ನೋದ್ರ ಬಗ್ಗೆ ನೀವು ಕೂಡ ಇಂಥ ಅನೇಕ ತರಬೇತಿಗಳಲ್ಲಿ ಪಾಲ್ಗೊಂಡಿದ್ದೀರಿ.
yes sir, yes sir,
ಇದರಲ್ಲಿ ಸರ್ಕಾರ ಉತ್ತಮವಾಗಿ ನಿಮ್ಮ ಶಿಕ್ಷಕರಿಗೆ ತರಬೇತಿಯನ್ನು ಕೊಡ್ತಾ ಇದೆಯಾ? ಆ ತರಬೇತಿಗಳು ನಿಮಗೆ ಅನುಕೂಲವಾಗ್ತಿದೆಯಾ ವಿದ್ಯಾರ್ಥಿಗಳ ಮಟ್ಟಕ್ಕೆ?
ಎಸ್ ಸರ್, ಇವತ್ತು ಬದಲಾದ ಪಠ್ಯಕ್ರಮ ಮತ್ತು ಬದಲಾದ ಪರೀಕ್ಷಾ ಪದ್ಧತಿಗಳು ಮತ್ತು ಬದಲಾದ ತಂತ್ರಜ್ಞಾನ ಯುಗದಲ್ಲಿ ಸರ್ಕಾರ ಸಾಕಷ್ಟು ತರಬೇತಿಗಳನ್ನು ಶಿಕ್ಷಕರಿಗೆ ಕೊಡ್ತಾ ಇದೆ ಸರ್.
ಕೊಡ್ತಾ ಇದೆ.
ಆ ಎಲ್ಲ ತರಬೇತಿ ಪಡೆದಂಥ ಶಿಕ್ಷಕರು ಕಟ್ಟ ಕಡೆಯದಾಗಿ ಅದರ ಫಲಾನುಭವಿಗಳು ಅಂದರೆ ವಿದ್ಯಾರ್ಥಿಗಳು ಸರ್.
ಹೌದು,
ಇವತ್ತು ನಾನು ತರಬೇತಿಯನ್ನು ಪಡ್ಕೊಂಡು ಆದಮೇಲೆ ತತ್ಕ್ಷಣದಲ್ಲಿ ಅದರ ಬೆನ್ನಲ್ಲೇ ಏನು ಮಾಡಬೇಕು, ಆ ತರಬೇತಿಯ ರುಚಿಯನ್ನ ತರಗತಿಯಲ್ಲಿ ನಾವು ಮಕ್ಕಳಿಗೆ ಉಣಬಡಿಸ್ಬೇಕು ಸರ್.
ಮಕ್ಕಳಿಗೆ ಉಣಬಡಿಸ್ಬೇಕು.
ಆಗ ಮಾತ್ರ ಏನಾಗುತ್ತೆ, ತರಬೇತಿಗಳು ಎಷ್ಟೇ ನಾವು ಪಡ್ಕೊಂಡ್ರು ಕೂಡ ತರಬೇತಿಗಳ ಸಾರ್ಥಕತೆ ಏನಾಗುತ್ತೆ, ಅದು ಸಾಧ್ಯ ಆಗುತ್ತೆ ಸರ್.
ಹೌದು
ಆ ನಿಟ್ಟಿನಲ್ಲಿ ಒಂದಷ್ಟು ಶೇಕಡವಾರು ಶಿಕ್ಷಕರು ಎಡವುತ್ತಾ ಇದ್ದೀವಿ ಸರ್ ನಾವು ಆಕ್ಚುಲಿ.
ಹೌದೌದು.
ಅಲ್ಲಿ ಏನಾಗುತ್ತೆ ಅಂದ್ರೆ, ವಿನೂತನವಾಗಿರ್ತಕ್ಕಂತಹ ಚಟುವಟಿಕೆಗಳು, ಬೋಧನಾ ವಿಧಾನಗಳನ್ನು ತರಬೇತಿ ಮೂಲಕ ನಾವು ಪಡ್ಕೊಂಡ ನಂತರ ತರಗತಿ ಕೋಣೆಯಲ್ಲಿ ಅದನ್ನ ನಾವು ಎಕ್ಸಿಕ್ಯೂಷನ್ ಮಾಡುವ ಸಂದರ್ಭಗಳಲ್ಲಿ ಅದು ನಮಗೆ ಸಿಲೆಬಸ್ ಒತ್ತಡ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವನದ ಒತ್ತಡ ಆಗಿರ್ಬೋದು, ಇವೆಲ್ಲವನ್ನ ನಾವು ಬದಿಗೊತ್ತಿನೂ ಕೂಡ ಅವನ್ನ ಮರಿಬೇಕು ಸರ್.
ಹ್ಮ್ ಹ್ಮ್ ಅವನು ಮರಿಬೇಕು ಶಾಲೆಯಲ್ಲಿದ್ದಾಗ
ಇವತ್ತೇನಾಗ್ತದೆ, ಶಿಕ್ಷಕರಲ್ಲಿ ಏನಾಗ್ತಾ ಇದೆ, ಸ್ವಲ್ಪ ಬದ್ಧತೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಸರ್. ಕಾರಣ ಬಾಹ್ಯ ಒತ್ತಡಗಳು ಇವತ್ತೇನಾಗ್ತಾ ಇದೆ, ವಿನೂತನವಾಗಿರ್ತಕ್ಕಂಥ ನಾವೀನ್ಯತವಾಗಿರ್ತಕ್ಕಂತಹ ಪರಿಣಾಮಕಾರಿ ಬೋಧನಾ ಕಲಿಕಾ ಪ್ರಕ್ರಿಯೆಗಳನ್ನ ಅಳವಡಿಸುವಲ್ಲಿ ಸ್ವಲ್ಪ ಎಡವುತ್ತಾ ಇದ್ದೇವೆ ಸರ್ ನಾವು.
ಶಿಕ್ಷಕರು.
ಎಸ್ ಸರ್, ಆ ತರಬೇತಿಗಳ ಒಂದು ಮಹಾದಾಸ ಏನಪ್ಪಾ ಅಂತಂದ್ರೆ ಕಟ್ಟಕಡೆಯ ಫಲಾನುಭವಿಗೆ ಆ ಒಂದು ಸೃಜನಾತ್ಮಕತೆ ಆ ಒಂದು ತರಬೇಕು ಮತ್ತು ಆ ಮೂಡಿಸ್ಬೇಕು ಸರ್.
ತಲುಪಬೇಕು.
ಅದು ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ ಆ ಸಂದರ್ಭದಲ್ಲಿ ಅಂತಹ ಬೋಧನಾ ವಿಧಾನಗಳನ್ನು ನಾವು ಮಾಡಿದ್ರೆ ಆ ಮಕ್ಕಳ ಮನಸ್ಸಲ್ಲಿ ನಾವು ಖಂಡಿತ ಒಬ್ಬ ಶಿಕ್ಷಕರು ನಾವು ಮಾಂತ್ರಿಕರಾಗಿ ಅವರ ಮನಸ್ಸಲ್ಲಿ ನೆಲೆ ಊರ್ತೀವಿ ಸರ್.
ಹೌದು
ಒಬ್ಬ ನಾಯಕ ನಾಯಕಿ ಆಗ್ಬೇಕು ಶಿಕ್ಷಕ ತರಗತಿ ಕೋಣೆಯಲ್ಲಿ ಅಂತಂದ್ರೆ ಖಂಡಿತ ಸರ್ ನಾವು ಇತರ ಶಿಕ್ಷಕರಿಗಿಂತ ಭಿನ್ನವಾಗಿ ಮತ್ತು ತತ್ಕ್ಷಣದಲ್ಲೇ ತರಬೇತಿಯಲ್ಲಿ ಪಡೆದಂತ ಎಲ್ಲ ಅನುಭವಗಳನ್ನು ನಾವೇನಾದ್ರು ತರಗತಿ ಕೋಣೆಯಲ್ಲಿ ವಿದ್ಯಾರ್ಥಿಗಳೊಟ್ಟಿಗೆ ಅದನ್ನ ಸಂಯೋಜನೆ ಮಾಡಕ್ ಹೋದಾಗ ಅದಾಗ್ತಕ್ಕಂಥ ಅನುಭವನೇ ಬೇರೆ ಸರ್. ಆ ಮಕ್ಕಳಿಗೆ ತುಂಬಾ ಖುಷಿ ಕೊಡುತ್ತೆ sir.
ಸರ್, ನೀವೆಲ್ಲ ವಿಷಯಗಳನ್ನು ನಾನು ಒಪ್ತೀನಿ. ಈ ನಗರ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳೆಲ್ಲ ಶಿಕ್ಷಕರು, ವಿಜ್ಞಾನ ಶಿಕ್ಷಕರಿಗೂ ಗ್ರಾಮೀಣ ಪ್ರದೇಶದಲ್ಲಿ ವಿಜ್ಞಾನ ಶಿಕ್ಷಕರಿಗೂ ವ್ಯತ್ಯಾಸ ಏನು?
Yes sir.
ಒಂದೇ ರೀತಿಯ ತರಬೇತಿಯನ್ನು ಪಡೆದಿರ್ತಾರೆ.
Yes
ಆದರೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಶಾಲೆಗಳಲ್ಲಿ ಅಧ್ಯಯನ ಮಾಡುವಾಗ ಅದರಲ್ಲೂ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸ್ತಾರೆ. ಅದೇ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಶಿಕ್ಷಕರು ಅದೇ ರೀತಿಯ ತರಬೇತಿಯನ್ನು ಪಡೆದಿರ್ತಾರೆ.
yes sir. Yes sir.
ಮತ್ತು ಅಲ್ಲಿ ಯಾಕೆ ಅಂಕಗಳನ್ನು ಹೆಚ್ಚು ಹೆಚ್ಚು ತೆಗೆಸ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ವಲ್ಲ?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವತ್ತು ಒಂದು ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮೀಣ ಮತ್ತು ನಗರ ಮಟ್ಟದ ಎರಡೂ ಮಾನಸಿಕ ಮಟ್ಟ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು ಒಂದು ಬ್ಯಾಲೆನ್ಸ್ಡ್ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡ್ತಾರೆ ಸರ್.
ಗಮನದಲ್ಲಿಟ್ಕೊಂಡು. ಓಕೆ.
ಅಂದರೆ ಇವಾಗ ನಾವು ತರಬೇತಿಯನ್ನು ಪಡೆದ ನಂತರ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಾಗಿರ್ಬೋದು ಅಥವಾ ನಗರ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ನನ್ನ ತರಗತಿಯ ವಿದ್ಯಾರ್ಥಿಗಳ ಕಲಿಕಾ ಮಟ್ಟ, ವಯೋಮಟ್ಟ, ಮಾನಸಿಕ ಮಟ್ಟ, ಆ ಸ್ಥಳೀಯ ಸನ್ನಿವೇಶವನ್ನು ಅರ್ಥಕೊಳ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹೌದು ಹೌದು.
ಯಾಕೆಂದ್ರೆ ತರಬೇತಿಯಲ್ಲಿ ಈಗ ನಾನು ಒಂದು ಯಾವುದೋ ಸೃಜನಾತ್ಮಕ ಚಟುವಟಿಕೆಯನ್ನ ಕಲ್ತಿದ್ದೇನೆ, ಅದನ್ನ ನಾನು ಗ್ರಾಮೀಣ ಮಟ್ಟದಲ್ಲಿ ಅದನ್ನು ಅಳವಡಿಸಕ್ಕಂಥ ಸಂದರ್ಭದಲ್ಲಿ ಅದು ಎಫೆಕ್ಟಿವ್ ಆಗದೇ ಇರ್ಬೋದು ಸರ್. ಅದು ನಗರ ಮಟ್ಟದಲ್ಲಿ ಎಫೆಕ್ಟಿವ್ ಆಗ್ಬೋದು ಸರ್.
ಅದೇ. ಹಾಂ ಹಾಂ ಹಾಂ
ಹಂಗಾದ್ರೆ ಇಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕಂದ್ರೆ ಪರಿಕಲ್ಪನೆಗಳು ಎಲ್ಲರಿಗೂ ಒಂದೇ ಸರ್, ಗ್ರಾಮೀಣ ಭಾಗದ ಮಕ್ಕಳಿಗೆ ಮತ್ತೆ ನಗರ, ಹೌದು ಸರ್.
ಒಂದೇ, ನಗರ ಪ್ರದೇಶದ ಮಕ್ಕಳಿಗೂ ಒಂದೇ.
ಆದರೆ ಆ ಪರಿಕಲ್ಪನೆಯ ಜ್ಞಾನವನ್ನ ವಿನೂತನ ರೀತಿಯಲ್ಲಿ ಸಂದರ್ಭಕ್ಕನುಸಾರ ಯಾವ ಸೃಜನಾತ್ಮಕ ಶಿಕ್ಷಕ ಹೇಗೆ ಮನಮುಟ್ಟುವಂತೆ ಮಕ್ಕಳಿಗೆ ಗ್ರಹಿಕೆಯನ್ನ ಕೊಡ್ತಾನೋ ಅದು ಬಹಳ ಎಫೆಕ್ಟಿವ್ ಆಗುತ್ತೆ ಸರ್. ಹಾಗಾದ್ರೆ ಇಲ್ಲಿ ಗ್ರಾಮೀಣ ಮಟ್ಟದಲ್ಲೂ ಕೂಡ ಸಾಧಕರಿದ್ದಾರೆ, ನಗರ ಮಟ್ಟದಲ್ಲೂ ಸಾಧಕರಿದ್ದಾರೆ.
ಇದ್ದಾರೆ ಇದ್ದಾರೆ
ಕಾರಣ ಇಷ್ಟೇ ಸರ್, ಇಲ್ಲಿ ಅಂತರ ಏನಿಲ್ಲ ಮತ್ತೆ ವ್ಯತ್ಯಾಸಗಳೇನಿಲ್ಲ. ಪರಿಕಲ್ಪನೆಗಳನ್ನ ಯಾವ ಶಿಕ್ಷಕ ಅದನ್ನ ತುಂಬಾ ಪರಿಣಾಮಕಾರಿಯಾಗಿ ಮಗುವಿನ ಮಟ್ಟಕ್ಕೆ ಇಳಿದು ಅನುಭವಾತ್ಮಕ ಗ್ರಹಿಕೆಯನ್ನ ಕೊಡ್ತಾನೋ, ದೈನಂದಿನ ಜೀವನದಲ್ಲಿ ಆ ಪರಿಕಲ್ಪನೆಯನ್ನ ಅನ್ವಯಿಸಿಕೊಳ್ಳುವ ಜ್ಞಾನವನ್ನ ಉಣಬಡಿಸ್ತಾರೋ, ಖಂಡಿತ ಸರ್ ಅದು ನಗರ ಆಗಿರ್ಬೋದು ಗ್ರಾಮೀಣ ಮಟ್ಟದ ಇಬ್ಬರು ವಿದ್ಯಾರ್ಥಿಗಳು ಕೂಡ ಪರಿಣಾಮಕಾರಿ ಗ್ರಹಿಕೆ ಆಗುತ್ತೆ, ಪರಿಣಾಮಕಾರಿ ಬೋಧನೆ ಆಗುತ್ತೆ. ಆ ನಿಟ್ಟಿನಲ್ಲಿ ಉತ್ತಮ ಫಲಿತಾಂಶನೂ ಕೂಡ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಸರ್.
ಕೂಡ ಬರೋಕ್ಕೆ ಸಾಧ್ಯತೆ ಇದೆ. ಒಳ್ಳೆಯ ವಿಚಾರ ಸರ್. ಈಗ ಇನ್ನೊಂದು ಪ್ರಶ್ನೆ, ಈಗೇನು SSLC ವಿದ್ಯಾರ್ಥಿಗಳಿದ್ದಾರೆ ಗ್ರಾಮೀಣ ಪ್ರದೇಶಗಳು, ನಾನು ನಗರ ಪ್ರದೇಶದ ಮಟ್ಟಕ್ಕೆ ಹೋಗಲ್ಲ, ಗ್ರಾಮೀಣ ಪ್ರದೇಶದ SSLC ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ತೆಗಿತಾ ಇಲ್ಲ.
ಸರ್
ಅದರಲ್ಲೂ ನಾವು ನೋಡಿದ ಹಾಗೆ ಅವರು ಪಾಠ ಬೋಧನೆಯಲ್ಲಿ ತೊಡಗಿಸ್ಕೊಂತಾರೆ, ಎಲ್ಲ ಅಧ್ಯಯನ ಮಾಡ್ತಾರೆ, ಓದ್ತಾರೆ, ನೋಟ್ಸನ್ನು ಬರೀತಾರೆ, ಮಕ್ಕಳ ಶಿಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ.
ಹೌದು.
ಆದರೆ ಓದುವಿಕೆಯಲ್ಲಿ ಅಧ್ಯಯನದಲ್ಲಿ ತೊಡಗೋದು ಯಾವಾಗ ಅಂತಂದರೆ, ನನಗೆ ಗೊತ್ತಿರೋ ಪ್ರಕಾರ ಇನ್ನೇನು 2 ತಿಂಗಳಿದೆ ಪರೀಕ್ಷೆ ಅನ್ನುವಾಗ ಅವರು ಓದೋದಕ್ಕೆ ಪ್ರಾರಂಭಿಸ್ತಾರೆ. ಅದು ಕೂಡ ಅಂಕಗಳನ್ನು ಕಡಿಮೆ ತೆಗೆಯೋದಕ್ಕೆ ಒಂದು ನ್ಯೂನತೆ ಏನೋ, ಮತ್ತು ಮಕ್ಕಳನ್ನು ಯಾವಾಗಲಿಂದ ಅವರಲ್ಲಿ ಅಧ್ಯಯನದಲ್ಲಿ ತೊಡಗಿಸ್ಬೇಕು, ಯಾವಾಗಲಿಂದ ಅವರಲ್ಲಿ ಅಧ್ಯಯನದಲ್ಲಿ ತೊಡಗಿಸಿದರೆ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ sir.
Okay, thank you sir. ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಖಂಡಿತ ನಾವು ಏನನ್ನಾದರೂ ಸಾಧಿಸಬೇಕಂತಕ್ಕಂಥ ಅಚಲವಾಗಿರ್ತಕ್ಕಂತಹ ಛಲದ ಮನೋಭಾವ ಇರುತ್ತೆ ಸರ್ ಅವರಿಗೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಅವ್ರು ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಉದಾಹರಣೆಗೆ ನಮಗೆ ಸೀಸನ್ ವೈಸ್ ಏನಾಗುತ್ತೆ, ಶೇಂಗಾ ಕೀಳುವಂಥ ಸಂದರ್ಭಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಯಾವ್ದಾದ್ರು ಬೆಳೆ ಕಟಾವು ಬಂದಾಗ, ಕೊಯ್ಲು ಬಂದಾಗ ಆ ಸಂದರ್ಭದಲ್ಲಿ ಮಕ್ಕಳು ಏನು ಮಾಡ್ತಾರೆ, ಗೈರು ಹಾಜರಾಗ್ತಾರೆ ಸರ್.
ಗ್ರಾಮೀಣ ಪ್ರದೇಶದಲ್ಲಿ ಓಹೋ,
ಹಾಗಾದ್ರೆ ಇಲ್ಲಿ ಗೈರು ಹಾಜರನ್ನು ನಾವು ತಪ್ಪಿಸೋದಕ್ಕೆ ನಾವು ಪ್ರಯತ್ನ ಪಟ್ಟಾಗ ನಾವು ಶಿಕ್ಷಕರು ಕೆಲವೊಮ್ಮೆ ಏನಾಗಿದೆ, ಮಕ್ಕಳ ಮನೆ ಮನೆ ಭೇಟಿ ಮಾಡಿ ಪೋಷಕರನ್ನು ಮನವೊಲಿಸಿ ಆ ಮಗುವಿನ ಒಂದು ಜ್ಞಾನ ತುಂಬ ಚೆನ್ನಾಗಿದೆ, ಅವನಿಗೆ ಉಜ್ವಲ ಭವಿಷ್ಯ ಇದೆ, ಕಳಿಸಿ ಅಂತ ನಾವು ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟಾಗ ಮನೆ ಭೇಟಿ ಮಾಡಿದಾಗಲೂ ಕೂಡ ಆಯಿತು ಕಳಿಸ್ತೀವಿ ಅಂತಾರೆ ಸರ್. ಅದಾದ ನಂತರ ಏನಾಗುತ್ತೆ, ಮಕ್ಕಳು ನಿರಂತರ ಗೈರು ಹಾಜರಾಗ್ತಾರೆ, ಸೀಸನ್ ವೈಸ್ ಬರೋದೇ ಇಲ್ಲ ಸರ್. ಇಲ್ಲಿ ನಮಗೆ ಹೆಚ್ಚು ಅಂಕ ಪಡೆಯೋದಕ್ಕೆ ಏನಾಗ್ತಿದೆ, ಇದೊಂದು ಕೂಡ ಹಿನ್ನಡೆ ಕಾರಣ ಆಗ್ತಾ ಇದೆ ಸರ್.
ಹಿನ್ನಡೆ ಆಗುತ್ತೆ.
ನಿರಂತರವಾಗಿ ಹಾಜರಾತಿ ಹೊಂದಿರತಕ್ಕಂಥ ಗ್ರಾಮೀಣದ ಮಗು ನಿರಂತರ ಪಾಠ ಬೋಧನೆಯಲ್ಲಿ ತಲ್ಲೀನರಾದ್ರೆ
ಪಾಠಗಳು ಕೂಡ ಸಾಕಷ್ಟು ಆಗಿರುತ್ತಾಗಲೇ, ಮತ್ತು ಅದರಲ್ಲಿ ತೊಡಗಿಸೋದು ಕಷ್ಟ ಆಗುತ್ತೆ ಗೈರು ಹಾಜರಿ ಆದರೆ.
ಆಗಿರುತ್ತೆ ಸರ್. ಹೌದು ಸರ್, ಕಷ್ಟ ಆಗುತ್ತೆ. ಹೌದು ಸರ್. ಇವಾಗ ನಮಗೆ ಉದಾಹರಣೆಗೆ ನಮ್ಮ ಪಾಠಗಳ ಬೋಧನೆಯಲ್ಲಿ ಮಗು ಗೈರು ಹಾಜರಾದ ಸಂದರ್ಭದಲ್ಲಿ ನಡೆದಂತಹ ಪಾಠ ಪ್ರವಚನಗಳಲ್ಲಿ ಮಗುವಿಗೆ ಅಷ್ಟೊಂದು ಜ್ಞಾನ ಇರೋದಿಲ್ಲ ಸರ್, ಪಕ್ವತೆ ಇರೋದಿಲ್ಲ,
ಇರೋಲ್ಲ. ಶಾಲೆಗೆ ಬಂದಾಗ ನೀವು ಪ್ರಶ್ನೆ ಕೇಳಿದರೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಹೇಳಲಿಕ್ಕೆ ಆಗಲ್ಲ ಮಗುವಿಗೆ.
ಉತ್ತರವನ್ನ ಕೊಡೋದಿಲ್ಲ. ಎಸ್ ಸರ್, ಇಲ್ಲಿ ನಮಗೆ ಹೆಚ್ಚು ಅಂಕ ಪಡಿಬೇಕಂದ್ರೆ ನಿರಂತರವಾಗಿ ಪಾಠ ಬೋಧನೆಯಲ್ಲಿ ತಲ್ಲೀನರಾಗಿರ್ಬೇಕು, ಆ ಪಾಠ ಬೋಧನೆಗಳನ್ನು ಅರಿತುಕೊಳ್ಬೇಕಾಗತ್ತೆ, ಮತ್ತೆ ಅದನ್ನು ಪುನರಾವರ್ತನೆ ಮಾಡಬೇಕಾಗತ್ತೆ ಸರ್.
ಆಗಿರಬೇಕು. ಮಾಡಿ
ಇವತ್ತು ಹೆಚ್ಚು ಅಂಕ ಪಡ್ಕೊಳ್ಳೋದಕ್ಕೆ ನಮಗೆ ಮಗು ಸತತ ಮತ್ತು ನಿರಂತರವಾಗಿರ್ತಕ್ಕಂತಹ ಪರಿಶ್ರಮ ಇರಬೇಕಾಗತ್ತೆ ಸರ್. ಎಲ್ಲದಕ್ಕೂ ಮುಖ್ಯವಾಗಿ ಇವತ್ತು ಗ್ರಾಮೀಣ ಭಾಗದಲ್ಲೂ ಕೂಡ ಹೆಚ್ಚಿನ ಅಂಕ ಪಡೆದಂತಹ ಕೆಲವು ವಿದ್ಯಾರ್ಥಿಗಳ ಪಟ್ಟಿ ಇದ್ದಾರೆ ಸರ್.
ವಿದ್ಯಾರ್ಥಿಗಳು ಇದ್ದಾರೆ.
ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈ ಎಲ್ಲಾ ಸಮಸ್ಯೆಗಳ ನ್ಯೂನತೆಗಳಿಂದ ಆಚೆ ಬಂದು ಅದನ್ನ ಮೆಟ್ಟಿ ನಿಂತು ಅಧ್ಯಯನವನ್ನ ಮಾಡಿ ಹೆಚ್ಚಿನ ಅಂಕ ಪಡೆದಿರ್ತಾರೆ ಸರ್.
ಹ್ಮ್ ಹ್ಮ್
ನನ್ನ ಸಲಹೆ ಶಿಕ್ಷಕರಿಗೆ ಏನು ಅಂತಂದ್ರೆ, ಆ ಗ್ರಾಮೀಣ ಭಾಗದಲ್ಲಿ ಏನಾದರೂ ವಿದ್ಯಾರ್ಥಿಗಳ ನಿರಂತರ ಹಾಜರಾತಿ ಮತ್ತು ನಿರಂತರ ಬೋಧನಾ ಪ್ರಕ್ರಿಯೆಗಳಲ್ಲಿ ಅವರು ತೊಡಗಿದ್ದೇ ಆದ್ರೆ ಖಂಡಿತ ಸರ್ ಅವರು ಕೂಡ ನಗರ ಮಟ್ಟದ ವಿದ್ಯಾರ್ಥಿಗಳಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯತೆ ಇದೆ ಸರ್.
ಹ್ಮ್
ಇಲ್ಲಿ ಸಾಧ್ಯವೆಂದರೆ ಸಾಧ್ಯ, ಅಸಾಧ್ಯವೆಂದರೆ ಸಾಧ್ಯ ಸರ್, ಅಸಾಧ್ಯ ಆಗುತ್ತೆ ಸರ್.
ಓಕೆ ಓಕೆ, ಹೌದು
ಹಾಗಾಗಿ ಇಲ್ಲಿ ಇನ್ವಾಲ್ವ್ಮೆಂಟ್ ಏನಾಗ್ತಾ ಇದೆ, ಪರೀಕ್ಷೆ ಹತ್ರ ಬಂದಾಗ ಇವರು ಸಾಮಾನ್ಯವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮಾನಸಿಕ ಸ್ಥಿತಿ ಇದೆ, ಬಿಡು ಈಗಲೇ ಪರೀಕ್ಷೆ ಇಲ್ಲ ಬಿಡು, ಇದನ್ನು ಜುಲೈ, ಜೂನು, ಆಗಸ್ಟು, ಜನವರಿಯಿಂದ ಓದಿರಾಯ್ತು ಬಿಡು, 3 ತಿಂಗಳು ಓದೋಣ ಅಂತೇಳಿ ಈ ಥರದ್ದು ಏನಾಗುತ್ತೆ, ಸಡಿಲವಾಗಿರ್ತಕ್ಕಂಥ ಮಾನಸಿಕ ಸ್ಥಿತಿನೂ ಕೂಡ ಇವತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಹೆಚ್ಚಂಕ ಪಡ್ಕೊಳ್ಳೋದಕ್ಕೆ ಹಿನ್ನಡೆ ಆಗ್ತಾ ಇದೆ ಸರ್.
ಹೌದು ಹೌದು ಹೌದು, ಓದೋಣ, ಇನ್ನು ಟೈಮ್ ಇದೆ. Correct sir.
ಇಲ್ಲಿ ವೆರಿ ಸಿಂಪಲ್ ಸರ್, ನಗರ ಮಟ್ಟದ ಮಕ್ಕಳು ಏನು ಮಾಡಲ್ಲ ಸರ್. ಅವತ್ತಿನ ಪಾಠ ಅಂದಂದೇ ಓದಿ ಅದನ್ನ ಅಭ್ಯಾಸ ಮಾಡಿ ಪುನರಾವರ್ತನೆ ಮಾಡಿ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಸರ್, ರಿಕಾಲ್ ಮಾಡ್ಕೊಳ್ತಾರೆ ಸರ್.
ಅವತ್ತೇ ಓದ್ತಾರೆ, ಮಾಡ್ಕೊಂತಾರೆ, ರಿಕಾಲ್ ಮಾಡ್ಕೊಂತಾರೆ.
ಅವರು ಜಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಎಕ್ಸಾಮ್ ಹತ್ರ ಬಂದಾಗ ಹೊರೆ ಇಟ್ಕೊಳ್ಳೋದಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಮಾನಸಿಕ ಸ್ಥಿತಿ ಹೇಗಿರುತ್ತೆ, ಮತ್ತೆ ಪೋಷಕರು ಸುತ್ತಮುತ್ತ ಏನ್ ಮಾಡ್ತಾರೆ, ಈಗಲೇ ಎಲ್ಲ ಬಿಡಪ್ಪ, ಇನ್ನು ಪರೀಕ್ಷೆ ನಿನ್ನದು ಇನ್ನು ಮುಂದೆ ಇದೆ, ಆ ಥರದ.
ನಮ್ಮಲ್ಲೊಂದು ಗಾದೆ ಇದೆ ಸರ್, ನೀವು ನಿಮ್ಮ ವಿಷಯಕ್ಕೆ ತಕ್ಕಂತೆ, ಆಗಾಗಲ ಹಾರಾಟ, ಗಂಡ ಬಂದಾಗ ಗೂರಾಟ.
ಎಸ್ ಸರ್, ಗೋರಾಟ
ನಮ್ಮ ಮಕ್ಳು ಹೆಂಗೆ ಅಂದ್ರೆ ಪರೀಕ್ಷೆ ಬಂದಾಗ ಪುಸ್ತಕ ಹಿಡಿಯೋದು, ಆವಾಗ ಅಧ್ಯಯನ ಮಾಡೋದು, ಹಳೆಯ ವಿಷಯಗಳೆಲ್ಲ ಹೆಂಗ್ ಜ್ಞಾಪಕ ಇಟ್ಕೋಬೇಕು, ಮೆದುಳು ಎಷ್ಟು ಅಂತ ಜ್ಞಾಪಕವನ್ನು ಇಟ್ಕೊಂತದೆ ಅಲ್ವಾ?
ಪುಸ್ತಕ ಹಿಡಿತಾರೆ sir. Yes yes sir, yes sir,
ಮೊದಲಿನಿಂದಲೂ ಜೂನ್ ತಿಂಗಳಿನಿಂದಲೂ ಅಧ್ಯಯನ ಮಾಡಿದರೆ, ಸತತ ಪರಿಶ್ರಮವನ್ನು ಹಾಕಿದರೆ ಪುನರ್ನಮನ ಅಂದರೆ ರಿಕಾಲ್ ಮಾಡ್ಕೊಂತ ಹೋದಾಗ ಅವರು
ಅಧ್ಯಯನ ಮಾಡಬೇಕು ಸರ್. ಹೌದು ಸರ್, ಹೌದು ಸರ್, ಪುನರ್ಮನನ ಆಗತ್ತೆ ಸರ್. ಹೌದು ಸರ್, ಹೌದು ಸರ್, 100%
ಪರೀಕ್ಷೆಯಲ್ಲಿ ಎಂತಹ ಪ್ರಶ್ನೆಗಳನ್ನು ಕೇಳಿದ್ರು ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಬರೆದು ಹೆಚ್ಚಿನ ಅಂಕಗಳನ್ನು ತೆಗಿತಾರೆ ಅಂತ ಒಂದು ನಿಮ್ಮ ಅಭಿಪ್ರಾಯ ಸರ್.
ಬರೀತಾರೆ sir. Yes sir, yes sir,
ಇದರಲ್ಲಿ ಬರೀ ಶಿಕ್ಷಕರ ಪಾತ್ರನೇ ಸಾಕ ಅಥವಾ ಪೋಷಕರು ಕೂಡ ಇದರಲ್ಲಿ ಏನಾದರೂ ತೊಡಗಿಸ್ಕೋಬೇಕಾ ಮಕ್ಕಳ ಅಧ್ಯಯನದಲ್ಲಿ?
yes. ಒಳ್ಳೆ ಪ್ರಶ್ನೆ ಸರ್. ಇವತ್ತು ಯಾವುದೇ ಒಬ್ಬ ವಿದ್ಯಾರ್ಥಿ ಸಾಧಕನಾಗಬೇಕು ಅಂತಂದರೆ, ಅಥವಾ ಅವನು ತಾಲೂಕು ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಅವನು ಸಾಧನೆ ಮಾಡಬೇಕು ಅಂತಂದರೆ SSLC ಪರೀಕ್ಷೆಯಲ್ಲಿ ಬರೀ ಶಿಕ್ಷಕರದ್ದಷ್ಟೇ ಪಾತ್ರ ಅಲ್ಲ ಸರ್, ಪೋಷಕರದ್ದು ಬಹಳಷ್ಟು ಪಾತ್ರ ಇರುತ್ತೆ.
ಹೌದು. ಹ್ಮ್
ಯಾಕೆಂದರೆ ಇವತ್ತು ನಾವು ತರಗತಿ 10 ಗಂಟೆಯಿಂದ 4 ಗಂಟೆವರೆಗೆ ನಾವು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪಾಠ ಪ್ರವಚನಗಳನ್ನು ಮತ್ತು ಟಿಪ್ಸ್ಗಳನ್ನು ಕೊಡ್ತೇವೆ, ಪರೀಕ್ಷಾ ಪದ್ಧತಿ ಬಗ್ಗೆ ನಾವು ಹೇಳಿರ್ತೇವೆ, ಮತ್ತು ಉತ್ತರ ಪತ್ರಿಕೆಗಳು ಮತ್ತು ಪ್ರಶ್ನೆ ಪತ್ರಿಕೆಗಳನ್ನು ಬರೆಯುವ ರೀತಿ ಮತ್ತು ಪ್ರಶ್ನೆಗಳನ್ನು ಅರ್ಥೈಸ್ಕೊಳ್ಳುವ ರೀತಿ ಬಗ್ಗೆ ನಾವು ಚರ್ಚೆ ಮಾಡಿರ್ತೀವಿ ಸರ್.
ಹ್ಮ್
ಇದ್ರ ನಂತರ ಆ ಪೋಷಕರು ಏನು ಮಾಡ್ಬೇಕಂದ್ರೆ ಮಕ್ಕಳನ್ನ ಒಂದು ಸ್ವಲ್ಪ ನಿಗಾ ವಹಿಸ್ಬೇಕಾಗತ್ತೆ ಸರ್. ಇವತ್ತು ಯಾವ ವಿಷಯ ಟೈಮ್ ಟೇಬಲ್ನ ಹಾಕೋಬೇಕಾಗುತ್ತೆ ಸರ್. ಮಕ್ಕಳು ಮನೆಯಲ್ಲಿ ಒಂದು ವೇಳಾಪಟ್ಟಿನ ಹಾಕೊಂಡು ಅದನ್ನ ಪೋಷಕರು ಅಥವಾ ಅಣ್ಣ ತಮ್ಮ ಯಾರು ಪೋಷಕರು ಸ್ವಲ್ಪ ಕನ್ಸರ್ನ್ ತೋರಿಸ್ತಾರೋ, ಎಸ್ ಸರ್, ಇಲ್ಲಿ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್.
ಹಾಕೋಬೇಕು, ಅಬ್ಸರ್ವೇಷನ್ ಇರಬೇಕು.
ತರಗತಿ ಕೋಣೆಯಲ್ಲಿ ಅವನ ಒಂದು ಗ್ರಹಿಕೆ ಮತ್ತು ಅವನ ಒಂದು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಗೆ ಇದರ ನಂತರನೂ ಕೂಡ ಮಗುವಿಗೆ ಏನಾಯ್ತು ಪುನರಾವರ್ತನೆ ಆಗುತ್ತೆ ಸರ್ ಮನೆಯಲ್ಲಿ. ಈ ಹೆಚ್ಚು ಹೆಚ್ಚು ಪುನರಾವರ್ತನೆ ಆದಾಗ ಮಗುವಿನ ಮನಸ್ಸಿನಲ್ಲಿ ಪರಿಕಲ್ಪನೆಗಳು ನಡೆಯುತ್ತೆ ಸರ್, ನಡೆಯುತ್ತೆ.
ಅದು ನಗರ ಪ್ರದೇಶದಲ್ಲಿ ಕರೆಕ್ಟ್ ಆಗುತ್ತೆ. ಹಾಂ,
ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಏನಾಗಿರುತ್ತೆ ಅಂದ್ರೆ ಸ್ವಲ್ಪ ಪೇರೆಂಟ್ಸ್ ಅಲ್ಲಿ ಇಲ್ಲಿ ಎಜುಕೇಟೆಡ್ ಇರ್ತಾರೆ ಸರ್. ಮತ್ತೆ ಎಜುಕೇಶನ್ನೇ ಇವತ್ತು ಸಮಾಜದಲ್ಲಿ ಒಂದು ತಿದ್ದುವಂತಹ ಮತ್ತು ಏನಾದ್ರು ಬದಲಾವಣೆ ಆಗ್ಬೇಕಂದ್ರೆ ಅದೊಂದು ವೆಪನ್ ಅಂತ ಗೊತ್ತಿರುತ್ತೆ ಸರ್.
ಹೌದು
ಗ್ರಾಮೀಣ ಭಾಗದ ಅನಕ್ಷರಸ್ಥ ಪೋಷಕರಿದ್ದಾಗ ಅಂತಹ ಸಂದರ್ಭ ಆ ಮನೆಯ ವಾತಾವರಣದಿಂದ ಬರ್ತಕ್ಕಂಥ ಪ್ರತಿಭಾನ್ವಿತ ಮಗುವಿಗೂ ಕೂಡ ಸಕಾಲದಲ್ಲಿ ಸೂಕ್ತ ಮಾರ್ಗದರ್ಶನದ ಕೊರತೆ ಆಗುತ್ತೆ ಸರ್. ಆ ನಿಟ್ಟಿನಲ್ಲಿ ಇವತ್ತೇನಾಗ್ತಾ ಇದೆ, ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ ಸರ್.
ಹೌದು.
ಪೋಷಕರು ಕೂಡ ಇವತ್ತು ಕೈ ಜೋಡಿಸಿದ್ದೆ ಆದ್ರೆ ಆ ಮಕ್ಕಳ ಒಂದು ಭವಿಷ್ಯ ಕುರಿತು ಜವಾಬ್ದಾರಿಯನ್ನ ಹೊತ್ತಿದ್ದೆ ಆದ್ರೆ ಖಂಡಿತ ಇವತ್ತು ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚಿನ ಅಂಕ ಗಳಿಸೋದಕ್ಕೆ ಸಾಧ್ಯ ಇದೆ ಸರ್. ಶಿಕ್ಷಕರು ಅಂದ್ರೆ ಇವತ್ತು ನಾವು ಆರಂಭದಿಂದ ನಾವು ವಿದ್ಯಾರ್ಥಿಗಳಿಗೆ ಈ ಪರೀಕ್ಷಾ ಭಯ ನಿವಾರಣೆ ಮತ್ತು ಪರೀಕ್ಷೆ ಕುರಿತಂತಹ ಸೂತ್ರಗಳನ್ನು ನಾವು ಪದೇ ಪದೇ ಅವರಿಗೆ ಮನವರಿಕೆ ಮಾಡಬೇಕಾಗತ್ತೆ ಸರ್.
ಸರ್, ವಿಜ್ಞಾನ ವಿಷಯದಲ್ಲಿ ಈ ಅತಿ ಸುಲಭವಾಗಿ ಅಂಕಗಳನ್ನು ಪಡೆಯೋದಕ್ಕೆ ಯಾವುದಾದ್ರೂ ಮಾರ್ಗಗಳಿದೆಯಾ?
Yes sir,
ಸುಲಭವಾಗಿ ಇದು ಬಂದೇ ಬರುತ್ತೆ ಕ್ವಶನ್ಸು, ಇದಕ್ಕೆ ನಾವು ಸುಲಭವಾಗಿ ಅಂಕಗಳನ್ನು ತೆಗಿಬೋದಿಲ್ಲ ಅಂತ ಅಂತ ಪ್ರಶ್ನೆಗಳು, ಈ ಚಿತ್ರಗಳು ಅಂತ ಇರ್ತದೆ.
yes sir, yes sir, yes sir, yes sir. ನಮ್ಮ ವಿಜ್ಞಾನ ವಿಷಯದಲ್ಲಿ 12 ಅಂಕಗಳಿಗೆ ಚಿತ್ರಗಳನ್ನು ಕೇಳಲಾಗುತ್ತೆ ಸರ್.
ಓಕೆ,
ಮಗು ಶೈಕ್ಷಣಿಕ ವರ್ಷ ಶುರು ಆಗೋದು ನಮಗೆ ಜುಲೈಯಿಂದ ಸರ್, ಜೂನಿಂದ ಸ್ಟಾರ್ಟ್ ಆಗುತ್ತೆ.
ಹೌದು,
ಆ ಜೂನಿಂದಲೇ ಆ ವಿದ್ಯಾರ್ಥಿಗಳು ಎಲ್ಲಾ ಚಿತ್ರಗಳನ್ನ ಬರೆದು ಅಭ್ಯಾಸ ಮಾಡಿ ಅವರು ಪ್ರಾಕ್ಟೀಸ್ ಮಾಡಿದ್ದಾರೆ.
ಮಾಡಿದರೆ
ಒಂದು 2-3 ತಿಂಗಳಲ್ಲಿ 100% ಅವ್ರ ಪಾಕೆಟಲ್ಲಿ 12 ಅಂಕಗಳು ರೆಡಿ ಇರುತ್ತೆ ಸರ್, ಸಿದ್ಧವಾಗಿರ್ತವೆ ಸರ್.
ಹ್ಞೂ ರೆಡಿ, ಬಂದೇ ಬರುತ್ತೆ.
ಇನ್ನು ಉಳಿದಂತಹ ಒಂದು
ಅಂದರೆ ಯಾವುದಾದ್ರೂ ಚಿತ್ರಗಳು ಕೊಡಲಿ ಪರೀಕ್ಷೆನಲ್ಲಿ ರೆಡಿಯಾಗಿ.
ಎಸ್ ಸರ್, ಅದು ರೆಡಿ ಆಗ್ಬೇಕು ಸರ್. ಒಂದು ಪಟ್ಟಿ ಕೊಟ್ಟಿದ್ದಾರೆ ಸರ್, ಚಿತ್ರಗಳ ಪಟ್ಟಿ ಇದೆ.
ಓಕೆ.
ಆ ಚಿತ್ರಗಳ ಪಟ್ಟಿ ಪ್ರಕಾರ ಪ್ರತಿ ಮಗು ಕೂಡ ಆರಂಭದಿಂದನೇ ಅದನ್ನ ಅಭ್ಯಾಸ ಮಾಡಿಬಿಟ್ರೆ 12ಕ್ಕೆ 12 ಅಂಕಗಳನ್ನ ಸುಲಭವಾಗಿ ಪಡೆಯಬಹುದು ಸರ್.
ಆಮೇಲೆ ಚಿತ್ರಗಳಲ್ಲದೇ ಸುಲಭವಾಗಿ ಮಾರ್ಕ್ಸ್ಗಳನ್ನು ತೆಗೆಯೋದಕ್ಕೆ ಇರ್ತಕ್ಕಂಥ ಬೇರೆ ಏನಾದರೂ ವಿಧಾನಗಳು ಬೇರೆ?
Yes sir, yes sir, yes sir. ಇದೆ ಸರ್. ನಮ್ಮ ವಿಜ್ಞಾನ ವಿಷಯದಲ್ಲಿ ಚಿತ್ರಗಳನ್ನು ಹೊರತುಪಡಿಸಿ ಅದರ ಅಲ್ಲದೆ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳು ಕೂಡ ಜ್ಞಾನಕ್ಕೆ ಸಂಬಂಧಪಟ್ಟ ಸುಲಭವಾಗಿರ್ತವೆ ಸರ್.
ಹ್ಞೂ ಓಹೋ, ಓಕೆ.
ಪಾಠ ಬೋಧನೆ ಸಂದರ್ಭದಲ್ಲಿ ಪಾಠ ಚೆನ್ನಾಗಿ ಮಗು ಅರ್ಥ ಮಾಡ್ಕೊಳ್ತು ಅಂದ್ರೆ ಖಂಡಿತ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳೆಲ್ಲವನ್ನೂ ಕೂಡ ಆ ಮಗು ಬರೆಯುವಂತ ಸಾಮರ್ಥ್ಯ ಪಡ್ಕೊಳ್ತಾನೆ ಸರ್. ಅದಾದ್ಮೇಲೆ ಇನ್ನು ರಚನಾ ಸೂತ್ರಗಳಂತ ನಮ್ಮಲ್ಲಿ ಬರುತ್ತೆ ಸರ್. ಆ ರಚನಾ ಸೂತ್ರಗಳನ್ನ ಮಗು ಬರೆಯೋದನ್ನ ಅಭ್ಯಾಸ ಮಾಡಿದರೆ ಅಲ್ಲಿ ಕೂಡ 2 ಅಂಕಗಳು ಗಳಿಸೋದಕ್ಕೆ ಸಾಧ್ಯತೆ ಇದೆ ಸರ್. ಮತ್ತೆ ಇಲ್ಲಿ ಚೆಕ್ಕರ್ ಬೋರ್ಡ್ ಅಂತ ಬರುತ್ತೆ ಸರ್ ನಮ್ಮಲ್ಲಿ, ಮೆಂಡಲ್ ಏಕತಲೀಕರಣ ದ್ವಿತಲೀಕರಣ ಚೆಕ್ಕರ್ ಬೋರ್ಡ್ ಬರುತ್ತೆ.
ಹ್ಞೂ ಹ್ಞೂ
ಅದು ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತೀವಿ ಸರ್. ಅದನ್ನು ಪ್ರಾಕ್ಟೀಸ್ ಮಾಡಿದ ಅಂಕಗಳು ಬರುತ್ತೆ ಸರ್.
ಓಕೆ,
ಸೊ ವ್ಯತ್ಯಾಸಗಳನ್ನೋದು ಕೂಡ ನಾವು ಭಾಗ ಎ, ಭಾಗ ಬಿ, ಭಾಗ ಸಿ ಅಂತಕ್ಕಂಥ ಒಂದು ಪರೀಕ್ಷಾ ಪದ್ಧತಿಯಲ್ಲಿ ವಿಂಗಡಣೆ ಇದೆ ಸರ್.
ಇರ್ತದೆ.
ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಲ್ಲೂ ಕೂಡ ಆ ವ್ಯತ್ಯಾಸಗಳಿಗೆ ಒಂದು 2-3 2ರಿಂದ 4 ಅಂಕಗಳನ್ನು ಅವು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಸರ್.
ಹೌದು. ಹ್ಞೂ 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 ಪರ್ಫೆಕ್ಟಾಗಿ ಬರ್ತಕ್ಕಂಥ ಪ್ರಶ್ನೆಗಳವು.
ಪರ್ಫೆಕ್ಟಾಗಿ ಬರುತ್ತೆ ಸರ್. ಇನ್ನು ಫಿಕ್ಸ್ ಅಂತ ಹೇಳಿದ್ರೆ ಲೆಕ್ಕಗಳು ಬರುತ್ತೆ ಸರ್.
ಹ್ಞೂ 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 ಲೆಕ್ಕಗಳು ಯಾವ ವಿಜ್ಞಾನದ ಯಾವ ವಿಷಯದಲ್ಲಿ ಬರ್ತದೆ?
ಅದು ಬಹಳ ಸುಲಭ ಸರ್. ಬಹುತೇಕ ವಿದ್ಯಾರ್ಥಿಗಳು ಲೆಕ್ಕಗಳನ್ನು ಎಸ್ ಸರ್. ಸರ್, ನಮಗೆ ಇಲ್ಲಿ ವಿಜ್ಞಾನದಲ್ಲಿ ಭೌತಶಾಸ್ತ್ರದಲ್ಲಿ 2 ಪಾಠಗಳಿದೆ ಸರ್.
ಓ, ಹ್ಮ್
ಅಲ್ಲಿ ವಿದ್ಯುತ್ ಶಕ್ತಿ ಅಂತ ಒಂದು ಪಾಠ ಇದೆ ಸರ್, ಬೆಳಕು ಪ್ರತಿಫಲನ ವಕ್ರೀಭವನ ಪಾಠ ಎಷ್ಟು ಪ್ರಾಬ್ಲಮ್ಸ್ ಬರುತ್ತೆ ಸರ್.
ಅದರಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ.
ಅದು ತುಂಬಾ ಸುಲಭ ಇರುತ್ತೆ ಸರ್. ಅಲ್ಲೇ ಲೆಕ್ಕವನ್ನು ಕೊಟ್ಟಿರ್ತಾನೆ, ಮಗು ಸೂತ್ರವನ್ನು ಅನ್ವಯಿಸಿ ಆ ಸೂತ್ರಕ್ಕೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಆದೇಶ ಮಾಡಿ ಗಣಿತದ ಮೂಲ ಕ್ರಿಯೆಗಳನ್ನು ಮಾಡೋದ್ರ ಮೂಲಕ ಉತ್ತರ ಮಾಡಿಬಿಟ್ರೆ 4ಕ್ಕೆ 4, 5ಕ್ಕೆ 5 ಅಂಕಗಳನ್ನು ಗಳಿಸೋ ಸಾಧ್ಯತೆ ಇದೆ ಸರ್.
ಓಹೋ ಓ,
ಇಲ್ಲಿ ಬಹುತೇಕ ಮಕ್ಕಳು ಅದನ್ನ ಪ್ರಾಕ್ಟೀಸ್ ಮಾಡಕ್ ಹೋಗೋದಿಲ್ಲ ಸರ್. ಮೋರ್ ಓವರ್ ಇಲ್ಲಿ ಏನಾಗುತ್ತೆ ಅಂದ್ರೆ ಅನ್ವಯಿಕ ಪ್ರಶ್ನೆಗಳು ನಮಗೆ ಒಂದು ಅಪ್ಲಿಕೇಶನ್ ಕ್ವಶನ್ಸ್ ಇರುತ್ತೆ ಸರ್.
ಅದೇ ಅಂದರೆ ಅಪ್ಲಿಕೇಶನ್ ಕ್ವಶನ್ಸ್.
ಅಪ್ಲಿಕೇಶನ್ ಕ್ವಶನ್ಸ್ ಮಕ್ಕಳಿಗೆ ಸ್ವಲ್ಪ ಡಿಫಿಕಲ್ಟಿ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ತರಗತಿ ಕೋಣೆಯಲ್ಲಿ ಅಪ್ಲಿಕೇಶನ್ ಕ್ವಶನ್ಸ್ಗಳ ಸ್ವರೂಪ, ಅದರ ಅನುಭವ ಮತ್ತು ಅರ್ಥೈಸುವಿಕೆಯನ್ನು ನಾವು ಹೆಚ್ಚು ಹೆಚ್ಚು ಮನನ ಮಾಡಬೇಕಾಗುತ್ತೆ ತರಗತಿಗಳಲ್ಲಿ ಸರ್. ಆವಾಗ ಏನಾಗುತ್ತೆ, ಅಪ್ಲಿಕೇಶನ್ಸ್ ಕ್ವಶನ್ಸ್ ಕೂಡ ಮಕ್ಕಳಿಗೆ ಈಸಿ ಆಗುತ್ತೆ ಸರ್. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದು ಸಂತುಲಿತ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನದಲ್ಲಿ ಪಾಸ್ ಆಗೋದು ತುಂಬ ಸರಳವಾಗಿ ಮತ್ತು ಸುಲಭವಾಗಿದೆ ಸರ್.
ಓಕೆ,
ಬಟ್ ಆರಂಭದಿಂದ ಅದನ್ನು ಅಭ್ಯಾಸ ಮಾಡಬೇಕು. ಆ ನಿಟ್ಟಿನಲ್ಲಿ ಮಕ್ಕಳನ್ನು ಶಿಕ್ಷಕರು ಮೋಟಿವೇಟ್ ಮಾಡಿ ಅವ್ರನ್ನ ಸನ್ನದ್ಧರಾಗಿಸ್ತಕ್ಕಂಥ ಜವಾಬ್ದಾರಿ ಇರುತ್ತೆ ಸರ್.
ಒಳ್ಳೆಯ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ ಸರ್. ನಿಜವಾಗ್ಲೂ ಕೂಡ ನಿಮ್ಮ ಚರ್ಚೆಯ ವಿಷಯವನ್ನು ವಿದ್ಯಾರ್ಥಿಗಳು ಕೇಳಿದ್ದೇ ಆದರೆ ಅವರು ಈ ವರ್ಷದಲ್ಲಿ ಏನು SSLC ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ, ಈಗ ಅಭ್ಯಾಸ ಮಾಡಿದ್ದಾರೆ ಶಾಲೆಗಳಲ್ಲಿ, ಅಂದರೆ ತಮ್ಮನ್ನು ತಾವು ಈಗಲಿಂದಲೇ ತೊಡಗಿಸ್ಕೊಂಡು ಅಧ್ಯಯನದಲ್ಲಿ ಶುರು ಮಾಡಿದರೆ ಅವರು ಮಾರ್ಚ್ ಪರೀಕ್ಷೆಯಲ್ಲಿ ನಿಜವಾಗಲೂ ಕೂಡ ಹೆಚ್ಚು ಹೆಚ್ಚು ಅಂಕಗಳನ್ನು ತೆರೆಯೋದಕ್ಕೆ ಅನುಕೂಲ ಆಗ್ತದೆ.
ತೊಡಗಿಸ್ಕೊಳ್ಬೇಕು ಸರ್. ಹೌದು ಹೌದು ಸರ್,
ಜೊತೆಗೆ ಇದರಲ್ಲಿ ಶಿಕ್ಷಕರು, ಪೋಷಕರು ಕೂಡ ತಮ್ಮ ಪಾತ್ರವನ್ನು ಅದರಲ್ಲಿ ತೋರಿಸ್ಬೇಕು.
ಹೌದು ಸರ್, ತೋರಿಸ್ಬೇಕು ಸರ್.
ಇಲ್ಲಾಂದರೆ ಶಿಕ್ಷಕರು ಪೋಷಕರ ಪಾತ್ರ ಇಲ್ಲದೆ ಹೋದರೆ ಬರೀ ಮಗುನೇ ಕೂಡ ಅಧ್ಯಯನ ಮಾಡೋದು ತೊಡಗಸ ಆಗಲ್ಲ. ಮತ್ತು ಪ್ರಾಯೋಗಿಕವಾಗಿಯೂ ಕೂಡ ಮಗುವನ್ನು ತೊಡಗಿಸ್ಕೊಳ್ಳೋದು ಹೇಗೆ, ಹೆಚ್ಚು ಹೆಚ್ಚು ಅಂಕಗಳನ್ನು ತೆಗೆಯೋದು ಹೇಗೆ ಅನ್ನೋದನ್ನು ನಿಜವಾಗಲೂ ಕೂಡ ನೀವು ನಮ್ಮ ವಿದ್ಯಾರ್ಥಿಗಳಿಗೆ, ಶ್ರೋತೃಗಳಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದೀರಿ.
Yes sir.
ನಿಮಗೆ ನಮ್ಮ ಬಿಸಿ ಸುದ್ದಿ ಪೋರ್ಟಲ್ ಮೂಲಕ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ.